ಆನೇಕಲ್ ವಿಧಾನಸಭಾ ಕ್ಷೇತ್ರದ ಅತ್ತಿಬೆಲೆಯ ಪಟ್ಟಾಲಮ್ಮ ದೇವಾಲಯ ಆವರಣದಲ್ಲಿ ಗುರು ಪೂರ್ಣಿಮೆ ಅಂಗವಾಗಿ ಅತ್ತಿಬೆಲೆ ಶ್ರೀ ಜಯಭಾರತಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳೆಲ್ಲ ಒಟ್ಟಾಗಿ ಸೇರಿ ಗುರುಗಳಿಗೆ ಗೌರವ ಪೂರ್ವಕವಾಗಿ ಸತ್ಕರಿಸುವ ಮೂಲಕ ಗುರು ಪೂರ್ಣಿಮೆಯನ್ನು ವಿಭಿನ್ನವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಅತ್ತಿಬೆಲೆ ಶ್ರೀ ಜಯ ಭಾರತಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಪಟ್ಟಾಲಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಗುರುಗಳಿಂದ ಆಶೀರ್ವಾದ ಪಡೆದ ದೃಶ್ಯ ಕಂಡುಬಂತು ಹಾಗೂ ಶಾಲೆಯಲ್ಲಿ ನಡೆದ ಹಳೆಯ ನೆನಪುಗಳನ್ನು ಹಳೆಯ ವಿದ್ಯಾರ್ಥಿಗಳು ಮೆಲುಕು ಹಾಕಿಕೊಂಡು ದೃಶ್ಯ ಕಂಡುಬಂತು. ಹಾಗೆಯೇ ಅತ್ತಿಬೆಲೆ ಶ್ರೀ ಜಯಭಾರತಿ ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ ನಿವೃತ್ತ ಶಿಕ್ಷಕರಾದ ನಂಜುಂಡರೆಡ್ಡಿರವರು ಮತ್ತು HR Rudresh ರವರಿಗೆ ಹಳೆಯ ವಿದ್ಯಾರ್ಥಿಗಳು ಗೌರವಪೂರ್ವಕವಾಗಿ ಸನ್ಮಾನಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜನಪ್ರಿಯ ನಾಯಕರಾದ ಅತ್ತಿಬೆಲೆ ಮಾಚಿ ರವಿಗೆ ಹಿತೈಷಿಗಳು, ಅಭಿಮಾನಿಗಳು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಅತ್ತಿಬೆಲೆ ಶ್ರೀ ಜಯಭಾರತಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದ ಮಂಜುನಾಥ್ ದೇವು, ಪಟಾಪಟ್ ರವಿ, ಮಾಜಿ ಕುಮಾರ್, ವಕೀಲರಾದ Venkatesh, Prabhakar Reddy, SLV Murali, Sanjeev, BK Basheer, JP Nagar Basavaraj, SK Kumar, Sanaullah, Sridhar Gowda ಮತ್ತಿತರರು ಹಾಜರಿದ್ದರು.
ವ್ಯಾಸ ಮಹರ್ಷಿಗಳ ಜನ್ಮದಿನ ಇದು. ಆ ವ್ಯಾಸ ಮಹರ್ಷಿಗಳ ಜನ್ಮದಿನದಂದು ಎಲ್ಲ ಗುರುಗಳನ್ನು ನೆನೆದು ವಿದ್ಯಾರ್ಥಿಗಳು ಸನ್ಮಾನ ಮಾಡುವಂತಹ, ಗೌರವ ಪಡೆಯುವಂತಹ, ಅದಕ್ಕಿಂತಲೂ ಮುಖ್ಯವಾಗಿ ಆಶೀರ್ವಾದ ಪಡೆಯುವಂತಹ ಸಂದರ್ಭದಲ್ಲಿ ನಮ್ಮ ಹಳೆ ವಿದ್ಯಾರ್ಥಿಗಳು ಆಶೀರ್ವಾದ ಪಡೆದು ಒಳ್ಳೆಯ ಉತ್ತಮವಾದ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು. ನಿಜವಾಗಲೂ ಅವರು ವಿದ್ಯಾರ್ಥಿಗಳು ಅಂತ ನನಗೆ ಭಾವನೆ ಬರ್ತಾ ಇಲ್ಲ, ಅವರು ವಿದ್ಯಾರ್ಥಿ ರತ್ನಗಳು. ನಿಜವಾಗಲೂ ಅವರು ವಿದ್ಯಾರ್ಥಿ ರತ್ನಗಳಾಗಿ ಒಬ್ಬೊಬ್ಬರು ನಾನಾ ರೀತಿಯ ಪ್ರತಿಭೆಗಳಿಂದ ನಾನಾ ರೀತಿಯ ಏಳಿಗೆಯನ್ನು ಪಡೀತಾ ಇದ್ದಾರೆ. ದೇವರು ಅವರಿಗೆ ಇನ್ನೂ ಹೆಚ್ಚಿನ ಏಳಿಗೆಯನ್ನು ನೀಡಲಿ, ಅವರಿಗೆ 100 ವರ್ಷ ಆಯುಸ್ಸನ್ನು ದಯಪಾಲಿಸಲಿ ಅಂತ ಪ್ರಾರ್ಥಿಸ್ತಾ, ನಿಜವಾಗಲೂ ಗುರುಭಕ್ತಿ ಅವರಲ್ಲಿ ಈ ರೀತಿ ಇದೆ ಅಂತ ನನಗೆ ಬಹಳ ಸಂತೋಷವಾಗ್ತಾ ಇದೆ. ಈಗ ನಮಗೆ ವಯಸ್ಸಾಗಿದ್ದರೂ ಸಹ ಖಂಡಿತವಾಗಲೂ ಅವರ ಮುಂದೆ ಯೌವನ ಬಂದಂತೆ ಸಂತೋಷವಾಗ್ತಾ ಇದೆ ಅಂತ ಹೇಳೋದಕ್ಕೆ.
ಮೊದಲನೇದಾಗಿ ಗುರುಗಳನ್ನು ಸ್ಮರಣೆ ಮಾಡ್ತಾ ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಪರೋಪಕಾರಾರ್ಥಂ ಇದಂ ಶರೀರಂ. ಈ ಶರೀರ ಅನ್ನೋದು ಇತರರ ಉಪಕಾರಕ್ಕೋಸ್ಕರನೇ ಹುಟ್ಟಿರುವಂಥದ್ದು. ಆದ್ದರಿಂದ ಇರಬೇಕು, ಇದ್ದು ಜಯಿಸಬೇಕು. ಈ ಜಯಿಸಬೇಕಾದ್ರೆ ನಾವು ಮೊದಲನೇದಾಗಿ ಸಮಾಧಾನ, ತೃಪ್ತಿಯನ್ನು ಪಟ್ಕೋಬೇಕು. ಆವಾಗ ಮಾತ್ರನೇ ಜೀವನ ಚೆನ್ನಾಗಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ.
ಇವತ್ತು ಗುರು ಪೌರ್ಣಮಿ ದಿನ ಎಲ್ಲ ನಾನಾ ಜನ ಸಮಸ್ಯೆ ಎಲ್ಲರಿಗೂ ಗುರು ಪೌರ್ಣಿಮೆ ಒಳ್ಳೇದು ಕೊಡಲಿ ಅಂತೇಳಿ ಶುಭ ಹಾರೈಸ್ತಾ ಇವತ್ತು ನಮ್ಮ ಗುರುಗಳ ಪಾದ ಕೂತ್ಕೊಳ್ಳೋಕೆ ನಮಗೆಲ್ಲ ಒಂದು ಭಾಗ್ಯ. ನಾವು ಹುಡುಗರು ಅವರು ಇದ್ದಾಗ ಪಕ್ಕದಾಗ ಕುಣಿಸೋದಕ್ಕೆ ಒಂದು ಭಾಗ್ಯ. ಇದೇ ರೀತಿ ನಮ್ಗೆ ಇದಕ್ಕೆ ವಿಶೇಷ ಕಾರಣಕರ್ತರಾದ ನಮ್ಮ ಈ ಅಣ್ಣಮ್ಮದು ಜಾತ್ರೆ ಐತಿ 20ನೇ ತಾರೀಕು ಒಂದು ಕಮಿಟಿ ಮಾಡಿ ಇದೇ ಪ್ರಥಮ ಬಾರಿಗೆ ಅವರು ಇದೊಂದು ಕಾರ್ಯಕ್ರಮ ನಂಬಿಕೊಂಡು ಮೊನ್ನೆ ಪ್ರೋಗ್ರಾಮ್ ಮಾಡೋರು. ಇನ್ನು ಮುಂದಿನ ದಿನ ಇದೇ ನಮ್ಮ ಸೇವಾ ಸಮಿತಿ ಮುಂದುವರಿಸಿ ಇನ್ನೂ ಹೆಚ್ಚಿಗೆ ಬಡ ಮಕ್ಕಳಾಗ್ಬೋದು, ಕ್ಯಾಂಪ್ ಆಗ್ಬೋದು, ಏನೋ ಮಾಡ್ಕೊಬೋದು. ಪಡಾಮ್ ದೇವಸ್ಥಾನದಾಗ ಅವರು ಒಂಥರ ಸೇವೆ ಮಾಡಿದ್ರೆ ಇವರು ಒಂಥರ ಹೊಸ್ದಾಗಿ ಆಗಲಿ.
ನಿನ್ನ ಹುಟ್ಟಿದಬ್ಬ ದಿನ ಕೇಳು.
ಇವತ್ತು ಇರಪ್ಪ, ಆಮೇಲೆ ಫಸ್ಟ್ ಇವೆಲ್ಲ ಹೇಳೋಣ, ಇದೆಲ್ಲ ಚೆನ್ನಾಗಿ ಮಾಡಿ ಅಂತೇಳಿ ಮೊನ್ನೆ ತಾನೇ ನಮ್ಮ ಅಣ್ಣವ್ರು ಬರ್ತ್ಡೇ ಮಾಡಿ ನಮ್ಮ ದೇವರು ರವಿ ಎಲ್ಲ ನಮ್ಮ ಟೀಮ್ ಎಲ್ಲ ಮಾಡಿ ಒಂದು ಎಲ್ಲರಿಗೂ ಒಂದು ಒಳ್ಳೆ ಒಪಿನಿಯನ್ ಬಂದೈತೆ, ಒಳ್ಳೇದಾಗಲಿ ಅಂತೇಳಿ ಅಣ್ಣಮ್ಮ ಜಾತ್ರೆ 20 ತಾರೀಕೈತೆ. ಸರ್ವ ಎಲ್ಲ ಗ್ರಾಮಸ್ಥರು ಬಂದು 17, 18, 19 4 ದಿನ ಭಾಗವಹಿಸಿ ಆ ತಾಯಿ ಪಟಾಲಮ್ಮಗ ಅಣ್ಣಮ್ಮಗೆ ಭಾಗವಹಿಸಿ ಅಂತ ಹೇಳ್ತಾ ಇವತ್ತು ನಮ್ಮದು ಹುಟ್ಟಿದಹಬ್ಬ ಇಲ್ಲಿ ಕರೆಸಿ ನಮ್ಮನ್ನು ಎಲ್ಲ ಅಣ್ಣಮ್ಮ ಕಮಿಟಿ ಎಲ್ಲ ಗ್ರಾಮಸ್ಥರು ಕರೆಸಿ ಇವತ್ತು ದೇವ ಆಗ್ಬೋದು ನಿನ್ನೆಯಿಂದ ಗಲಾಟೆ ಬರಲೇಬೇಕು ಅಂತ ನಮ್ಮನ್ನು ಬಂದು ಇಲ್ಲಿ ಕರೆದು ಈ ಸನ್ಮಾನ ಮಾಡಿದ್ದಕ್ಕೆ ಅವ್ರಿಗೂ ನಮ್ಮ ಮನಸ್ಫೂರ್ತಿಯಾಗ ಶುಭಾಶಯಗಳು ಹೇಳ್ತಾ ಮುಂದಿನ ಇಲ್ಲೇ ಹಂಗೆ ಇದ್ದು ಇನ್ನೂ ಒಳ್ಳೆ ಕಾರ್ಯ ಮಾಡ್ಕೊಂಡು ಹೋಗ್ಲಿ ಅಂತ ಶುಭಾಶಿಸ್ತೀನಿ. ಜೈ ಹೇಳ್ತಾರೆ ಇವಾಗ ಅಧ್ಯಕ್ಷ.
ಇವತ್ತು ಬಹಳ ಅದೃಷ್ಟವಾದಂಥ ದಿನ ನಮಗೆ, ನಮ್ಮ ಪಾಲಿಗೆ. ಯಾಕಂದರೆ ಬಹಳ ವರ್ಷಗಳ ನಂತರ, ಬಹುತೇಕ ಒಂದು 32-33 ವರ್ಷಗಳ ನಂತರ ನಮ್ಮೆಲ್ಲ ಸ್ನೇಹಿತರು ಒಗ್ಗೂಡಿದ್ದೇವೆ. ಸೊ ಅದು ಗುರು ಪೌರ್ಣಿಮೆ ದಿನ ಗುರುಗಳಿಗೆ ವಂದನೆಗಳನ್ನು ತಿಳಿಸೋದಕ್ಕಾಗಿ ನಾವೆಲ್ಲರೂ ಕೂಡ ಅದು ಕೇವಲ ಒಂದು ಅರ್ಧ ಗಂಟೆಯಲ್ಲಿ ಡಿಸೈಡ್ ಮಾಡಿದ್ದಷ್ಟೇ. ಆ ಅರ್ಧ ಗಂಟೆಯಲ್ಲಿ ಹೆಚ್ಚು ಕಡಿಮೆ ನಾವು ಒಂದು 50 ಜನ ಇಲ್ಲಿ ಸೇರ್ಕೊಳ್ಳೋದಕ್ಕೆ ಅವಕಾಶ ಆಯಿತು. ಇನ್ನು ಕೆಲವರು ಬರಬೇಕಾಗಿತ್ತು, ಬಂದು ಕಾರ್ಯಕ್ರಮ ಪ್ರಾರಂಭ ಆಗೋದಕ್ಕೆ ಮುಂಚೆನೇ ಹೊರಟ್ಬಿಟ್ಟಿದ್ದಾರೆ. ಆದರೂ ಕೂಡ ನಮ್ಮ ಗುರುಗಳಿಗೆ ಒಂದು ವಂದನೆಗಳನ್ನು ತಿಳಿಸ್ತಕ್ಕಂಥ ಒಂದು ಭಾಗ್ಯ, ಒಂದು ಅದೃಷ್ಟ ನಮ್ಗೆ ಸಿಕ್ಕಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಈ ವರ್ಷ ನಾವು ಪ್ರಾರಂಭ ಮಾಡಿ ನಮ್ಮ ಸಮಕಾಲೀನ ವಿದ್ಯಾರ್ಥಿಗಳು ಏನಿದ್ವಿ ನಾವು, ಜಯಭಾರತಿ ಸ್ಕೂಲ್ ಇರ್ಬೋದು ಅಥವಾ ಮಿಡ್ಲ್ ಸ್ಕೂಲ್ ಇರ್ಬೋದು. ಸೊ ನಾವೆಲ್ಲರೂ ಕೂಡ ಇವತ್ತು ಸಾಂಕೇತಿಕವಾಗಿ ಈ ಒಂದು ಗುರು ಪೌರ್ಣಿಮೆ ದಿನ ಗುರುವಂದನ ಅರ್ಪಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಬಹಳ ದೊಡ್ಡ ಮಟ್ಟಕ್ಕೆ ನಮ್ಮ ಜೊತೆಯಲ್ಲಿ ಓದಂಥ ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ. ಆ ಒಂದು ಪ್ರಾಥಮಿಕ ಶಿಕ್ಷಣ ಇರ್ಬೋದು, ಮಾಧ್ಯಮ ಶಿಕ್ಷಣ ಇರ್ಬೋದು, ಮತ್ತು ಪ್ರೌಢ ಶಿಕ್ಷಣ ಇರ್ಬೋದು, ಕಾಲೇಜು ವ್ಯಾಸಂಗ ಪಡೆದಂಥ ವಿದ್ಯಾರ್ಥಿಗಳಿರ್ಬೋದು, ಎಲ್ಲರನ್ನೂ ಕೂಡ ಅತ್ತಿಬೆಲೆ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ಒಂದು ದೊಡ್ಡ ಮಟ್ಟದ ಒಂದು ಐತಿಹಾಸಿಕವಾದಂಥ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಾವು ಈಗಾಗಲೇ ನಾನು, ನಮ್ಮ ರವಿ ಮತ್ತು ಇನ್ನೊಬ್ಬ ನಮ್ಮ ಕುಮಾರ, ಮಾಜಿ ಕುಮಾರ, ನಾವೆಲ್ಲ ಡಿಸೈಡ್ ಮಾಡಿದ್ದೀವಿ. ಇವತ್ತು ಅದು ಪಟಾಲಮ್ಮನ ಒಂದು ಆಶ್ರಯದಲ್ಲಿ, ದೇವಸ್ಥಾನದ ಆಶ್ರಯದಲ್ಲಿ ಇವತ್ತು ನಮ್ಮ ಗುರುಗಳಿಗೆ ಈ ಒಂದು ಸನ್ಮಾನವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗಲೂ ಕೂಡ ಒಂದು ಭಕ್ತಿಪೂರ್ವಕವಾದಂತಹ ಒಂದು ದಿನ, ಅದು ಗುರು ಪೌರ್ಣಿಮೆ ದಿನ. ನಮ್ಮ ಗುರುಗಳಿಗೆ ಇವತ್ತು ನಮ್ಮ AHR ಇರ್ಬೋದು, NNR ಮೇಷ್ಟ್ರು ಇರ್ಬೋದು, ಅವರಿಂದ ಅಲ್ಲ ಇಲ್ಲಿರೋರೆ ಅವರಿಂದ ನಾವು ತುಂಬ ಕಲ್ತಿದ್ದೀವಿ. ಅವರಿಂದ ನಾವು ಇವತ್ತೇನಾದರೂ ಸ್ವಲ್ಪ ನಾವು ನಮ್ಮ ಮೇಷ್ಟ್ರುಗಳಿಂದ ಕಲ್ತಿದ್ದೇವೆ. ಅದು ಇವತ್ತು ನಾವು ಏನೇ ಒಂದು ಬೆಳವಣಿಗೆ ಕಂಡಿದ್ರೂ ಕೂಡ ಮೂಲ ಪುರುಷ ಅವರೇನೆ. ಹಾಗಾಗಿ ಅವ್ರಿಗೆ ಯಾವತ್ತೂ ಕೂಡ ನಾವು ಯಾವತ್ತೂ ಕೂಡ ಒಂದು ಋಣಿಯಾಗಿರ್ತೇವೆ. ಅವ್ರಿಗೆ ಭಗವಂತ ಪಟಾಲಮ್ಮ, ನಮ್ಮ ಗ್ರಾಮದ ದೇವತೆ ಪಟಾಲಮ್ಮ ಇನ್ನೂ ಅವರಿಗೆ ಆಯುರ ಆರೋಗ್ಯವನ್ನು ಕೊಟ್ಟು ಅವ್ರ ಶತಾಯುಷಗಳಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ದೇವರಲ್ಲಿ.
ಈ ದಿನ ಎರಡು ವಿಶೇಷವಾದಂಥ ದಿನ ನಮಗೆ ಅತ್ತಿಬೆಲೆ ಗ್ರಾಮಸ್ಥರಿಗೆ. ಒಂದನೇದಾಗಿ ನಮ್ಮ ಎಲ್ಲರ ಪ್ರೀತಿಯ ಸಹೋದರ, ನಮ್ಮ ಅತ್ತಿಬೆಲೆ ಸುತ್ತಮುತ್ತಲಿನ ಎಲ್ಲ ಜನಾಂಗದ ಎಲ್ಲ ಧರ್ಮದ ಆತ್ಮೀಯ ಆಪ್ತ ಮಿತ್ರ ನಮ್ಮ ಮಾಜಿ ರವೀಣವರ ಹುಟ್ಟಹಬ್ಬ, ಸ್ನೇಹಜೀವಿ. ಅವ್ರಿಗೆ ಎಷ್ಟು ಟೈಟ್ಲ್ ಕೊಟ್ಟರೂ ಸಾಲದು, ಯಾವುದೇ ಕಷ್ಟ ಇರಲಿ ಯಾರೇ ಇರಲಿ ಹಗಲು ಇರಲಿರ್ತಕ್ಕಂಥ ಸಮಾಜ ಸೇವೆಗಾಗಿ ಸದಾ ಎದ್ದು ನಿಂತಿರ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಮಾಜಿ ರವೀಣವರ ಹುಟ್ಟಹಬ್ಬ ಮಾಡಬೇಕಂತೇಳಿ ನಾನು, ನಮ್ಮ ಅಧ್ಯಕ್ಷರು, ನಮ್ಮ ಮಾಜಿ ಇವರೆಲ್ಲ ಮಾತನಾಡ್ಕೊಂಡ್ವಿ. ಅದೇ ಸಮಯದಲ್ಲಿ ನಮ್ಮ ಮಾಜಿ ರವಿಯವರು ಭಾಳ ಬುದ್ಧಿವಂತರು. ಮಾಜಿ ಕುಮಾರ್ ಇಲ್ಲಪ್ಪ ಇದೆಯಾ? ಆಮೇಲೆ ಹೇಳ್ದೆ, ಇಲ್ಲಪ್ಪ ಗುರುಪೂರ್ಣಿಮಾ ಇದೆ, ಗುರುಪೂರ್ಣಿಮೆ ನಮ್ಮ ಎಲ್ಲ ಗುರುಗಳನ್ನ ಕರೆಸಿ ಅಣ್ಣನ ಬರ್ತ್ಡೇ ಜೊತೆಗೆ ಒಂದು ಗುರುವಂದನ ಕಾರ್ಯಕ್ರಮ ಮಾಡಬೇಕಂತೇಳಿ ಆತ ನಮಗೆ ಹೇಳಿಕೊಟ್ಟಿದ್ದು. ತಕ್ಷಣ ನಾವೆಲ್ಲ ಗುರುಗಳನ್ನ ಇರೋಂಥ ನಮ್ಮ ಗುರುಗಳು ಅವನ್ನೆಲ್ಲನ ಭೇಟಿ ಮಾಡಿ ಅವ್ರನ್ನ ಸ್ವಾಗತಿಸೋದಕ್ಕೆ ಇಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಎರಡು ಗುರು ಪೂರ್ಣಿಮಾ ಮತ್ತು ನಮ್ಮ ಮಾಜಿ ರವೀಣರ ಹುಟ್ಟುಹಬ್ಬ ನಮಗೆ ಸಂತಸ ತಂದಿದೆ. ಈ ತಿಂಗಳು ನಮಗೆ ಹಬ್ಬದ ಮೇಲೆ ಹಬ್ಬ. ಮೊನ್ನೆ ಗೊಟ್ಟಿಗೆರೆ ಮಂಜಣ್ಣನ ಹಬ್ಬ ಆಯಿತು, ಇವತ್ತು ನಮ್ಮ ಮಾಜಿ ರವೀಣ ಹುಟ್ಟುಹಬ್ಬ, ಗುರುವಂದನಾ ಕಾರ್ಯಕ್ರಮ ಹಬ್ಬ, ನಾಳಿದ್ದು ಊರ ಹಬ್ಬ. ಈ ಊರಿಗೆ ಸುತ್ತಮುತ್ತ ಹಬ್ಬದ ವಾತಾವರಣ ಇದೆ. ಇನ್ನು ಗುರುಗಳ ವಿಚಾರ ಮಾತಾಡ್ಬೇಕಂತ ಹೇಳಿದ್ರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಜಗತ್ತಲ್ಲಿ ಗುರು ಇಲ್ಲ ಅಂತ ಹೇಳಿದ್ರೆ ಇಡೀ ಜಗತ್ತೇ ಅಂಧಕಾರದಲ್ಲಿ ಮುಳುಗಿರ್ತಕ್ಕಂಥದ್ದು. ಈ ಅಂಧಕಾರವನ್ನು, ಅಜ್ಞಾನದ ಅಂಧಕಾರವನ್ನು ಅಳಿಸಿ ಜ್ಞಾನದ ಬೆಳಕನ್ನು ನಮ್ಮಲ್ಲಿ ತುಂಬಿದ್ದಾರೆ ಯಾರಾದ್ರೆ ಅಂದರೆ ನಮ್ಮ ಗುರುಗಳು, ವಿಶೇಷವಾಗಿ ಜಯಭಾರತ ಶಾಲೆಯಲ್ಲಿರ್ತಕ್ಕಂಥ ಗುರುಗಳು. ಇವತ್ತು ನಾವೆಲ್ಲ ಏನೆಲ್ಲ ಅಲ್ಪ ಸ್ವಲ್ಪ ಸಮಾಜದಲ್ಲಿ ನಮ್ಮ ಮಟ್ಟಕ್ಕೆ ಏನಾದ್ರೂ ಸನ್ನಡತೆ, ಸದಾಚಾರ, ಸಮಾಜ ಸೇವೆ, ಪರೋಪಕಾರಿ ಇಂಥ ವಿಚಾರಗಳಲ್ಲಿ ಏನಾದರೂ ಜನ ನಮ್ಮನ್ನು ಗುರುತಿಸಿ ನಮ್ಮನ್ನು ಅಭಿನಂದಿಸಿದ್ದಾರೆ, ಸನ್ಮಾನಿಸಿದ್ದಾರೆ ಅಂದರೆ ಆ ಎಲ್ಲ ಕ್ರೆಡಿಟು ನಮ್ಮ ಗುರುಗಳಾದಂಥ ನಂಜನ್ ರೆಡ್ಡಿ ಅವರಾಗಿರ್ಬೋದು, AHR ಆಗಿರ್ಬೋದು, AP Kamala ಅವರು, ಇವರು ನಮಗೆ ಶಿಲ್ಪಿಗಳು. ಭಾಳಷ್ಟು ಒದೆಗಳು ತಿಂದಿದ್ದೀವಿ, SSL ತನಕ ಒದೆಗಳು ತಿಂದಿದ್ದೀವಿ. ಆದರೆ ಅವ್ರು ಹೊಡೆದಂಥ ಒಂದೊಂದು ಪೆಟ್ಟು ಒದೆಗಳು ನಮ್ಮ ಕಲ್ಲಿನ ಶಿಲೆಯಾಗಿ ಮಾರ್ಪಟ್ಟತಕ್ಕಂಥ ಒಂದು ಸುತ್ತಿಗೆ ಏಟು ಅಂತ ಭಾವಿಸ್ತಾ ಇದ್ದೇವೆ. ಇನ್ನು ಮೂರನೇದಾಗಿ ಬಹಳ ಅತ್ಯುತ್ತಮವಾದ ಸಂದರ್ಭ ಏನಂತ ಹೇಳಿದ್ರೆ, ನನ್ನ ಎಲ್ಲ ಸಹಪಾಠಿಗಳು, ಶಾಲಾ ಸಹಪಾಠಿಗಳು, ಅದು 89, 88, 89ರ ಸಾಲಿನ ಎಲ್ಲ SSLC ಹೆಚ್ಚು ಕಡಿಮೆ 36 ವರ್ಷಗಳ ನಂತರ ಈ ಗುರು ಆಶ್ರಯದಲ್ಲಿ, ಗುರು ಸಂಗಡ ಇದೊಂದು ಸತ್ಸಂಗದಲ್ಲಿ ಸೇರಿಕೊಂಡು ಕಲಿಸ್ಕೊಟ್ಟಿರ್ತಕ್ಕಂಥ ನಮ್ಮ ಮಾಜಿ ರವಿ, ಮಾಜಿ ಕುಮಾರ, ಎಲ್ಲಪ್ಪ ಇದೆಯಾ, ಮಾಜಿ ಕುಮಾರನಿಗೆ ಮೊದಲನೇ ಒಂದೇ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಕರೆದ ತಕ್ಷಣ ನಮ್ಮ ಪ್ರಭಾಕರ್ ಆಗಲಿ, ನಮ್ಮ ಕೃಷ್ಣ ಆಗಲಿ, ನಮ್ಮ ರಾಜೇಂದ್ರ ಆಗಲಿ, ನಮ್ಮ ಲಾಯರ್ ಸಾಹೇಬರು, ನಮ್ಮ ಇಲ್ಲಿ ಅನೇಕ ಜನ ಅವ್ರದ್ದವ್ರದ್ದೇ ಕ್ಷೇತ್ರಗಳಲ್ಲಿ ಭಾಳ ಪ್ರಗತಿಯನ್ನು ಸಾಧಿಸಿರ್ತಕ್ಕಂಥವ್ರು. ನಮ್ಮ ನಾರಾಯಣರವರು ಇವತ್ತು ಜಯಭಾರತಿ ಶಾಲೆಯಲ್ಲಿ ಅಧ್ಯಕ್ಷರಾಗಿದ್ದಾರೆ, ನಮ್ಮ ನರಸಿಂಹ ಉಪಾಧ್ಯಕ್ಷ ಆಗಿದ್ದಾರೆ, ನಮ್ಮ ಪೂ ವೆಂಕಟೇಶರು ಬಹಳ ಲೀಡಿಂಗ್ ಹೈಕೋರ್ಟು ಅಡ್ವೊಕೇಟ್ ಆಗಿದ್ದಾರೆ. ಎಲ್ಲರೂ ಕೂಡ ಅವರವ್ರದೇ ಸ್ಥಾನಗಳಲ್ಲಿ ಉತ್ತಮವಾದಂಥ ಒಂದು ಸಾಧನೆ ಮಾಡಿರ್ತಕ್ಕಂಥವ್ರು. ಅವರೆಲ್ಲರಿಗೆ ಗುರುಗಳು, ನಮ್ಮ ಈ ಮಹಾಗುರುಗಳು ಹೇಳ್ಕೊಳ್ಳೋದಕ್ಕೆ ಎಲ್ಲರೂ ಹೆಮ್ಮೆ ಪಡ್ತಾ ಇದ್ದೀವಿ. ನಮ್ಮ ರಾಜೇಂದ್ರ, ಶ್ರೀರಾಮು, ನಮ್ಮ ಮಂಜುನಾಥ್, ಡಾಕ್ಟರ್ ಕೃಷ್ಣ, ನಮ್ಮ ಕೃಷ್ಣ, ಅದರಲ್ಲಿ ಸೊಣ್ಣ ಸ್ವಲ್ಪ ತರಲೆ ಆಗೋ ಅವನು ಲೋಕಿ, ಅವನು ಭಾಳ ತರಲೆ. ಅವ್ನು ನೋಡಿ ಇವಾಗಲೂ ನಿಂತ್ಕೊಳ್ತಲ್ಲ, ಓಡ್ತಾನೆ ಕ್ಲಾಸ್ ಬಿಟ್ಬಿಟ್ಟು. ಆ ಕ್ಲಾಸಲ್ಲಿ ಹಂಗೆ ಓಡೋಗ್ತದೆ, ಇವಾಗಲೂ ಹಂಗೆ ಓಡ್ತಾ ಇದೆ. ನಮ್ಮ ಅಜ್ಮಲ್ಲು, ಯಜ್ಮಲ್ಲು ಇವರೆಲ್ಲನೂ ಕೂಡ, ನಮ್ಮ ಕೃಷ್ಣಪ್ಪ, ನಮ್ಮ ಅಲ್ತಾಫು, ನಮ್ಮ ಶ್ರೀಧರ, ನಮ್ಮ ಸಮಿ, ಇವರೆಲ್ಲರೂ ಕೂಡ ಭಾಳ ಆತ್ಮೀಯವಾಗಿ ಚೆನ್ನಾಗಿ ಓದಂಥವ್ರು ಎಲ್ಲನೂ ಕೂಡ. ಈ ಯಾರೆಲ್ಲ ತರಲೆಗಳು ಮಾಡಿದ್ರೆ ಅವರೆಲ್ಲ ರಾಜಕಾರಣಿಗಳಾಗ್ಬಿಟ್ಟಿದ್ದೀವಿ ನಾವು. ಭಾಳ ಏಟ್ಗಳು ತಿಂದವರು, ತರಲೆ ಮಾಡಿದವರು, ಗುರುಗಳ ಕೈಲಿ ಬೈಸ್ಕೊಂಡ್ರಲ್ಲ, ಒಂದು ತರಲೆಗಳಾಗಿದಾರಲ್ಲ, ಒಳ್ಳೊಳ್ಳೆ ಸ್ಥಾನಗಳಿದ್ದೀವಿ, ಚೆನ್ನಾಗಿ ಓದೋರು ಅವರೆಲ್ಲನೂ ಕೂಡ ಸಕ್ಸಸ್ ಆಗಿದ್ದಾರೆ. ಅಂತ ವಿಶೇಷವಾಗಿ ನಮ್ಮ ನಂಜುಂಡ ಸಾಹೇಬರಿಗೆ ನಾನು ಏನು ಹೇಳಕ್ಕೆ ಬಯಸ್ತೇನೆ ಅಂದರೆ, ಅವರು ಕೊಟ್ಟಂಥ ಪಾಠ ಏನಿದೆ ಇವತ್ತು, ಅವರು ನಮ್ಗೆ ಕಲಿಸ್ಕೊಟ್ಟಂಥ ಕನ್ನಡ ಸಾಹಿತ್ಯ, ಛಂದಸ್ಸುಗಳು, ಅಲಂಕಾರಗಳು ಮತ್ತು ಷಟ್ಪದಿಗಳು ಇವತ್ತು ಯಾರೂ ಕಲ್ಸ್ಕೊಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮನ್ನು ಕೇಳಿ ಎಷ್ಟು ಸಂಧಿಗಳಿದ್ದಾವೆ, ಎಷ್ಟು ಸಮಾಸಗಳಿದ್ದಾವೆ, ಎಷ್ಟು ಅಲಂಕಾರಗಳಿದ್ದಾವೆ, ಒಳ್ಳೆ ವ್ಯಂಜನಗಳು ಎಷ್ಟಿದ್ದಾವೆ, ಇವೆಲ್ಲನೂ ಕೂಡ ಷಟ್ಪದಿಗಳು, ಯಾವುದೇ ಅಲಂಕಾರಗಳು ಇವತ್ತು ಕೂಡ ನಮಗೆ ಕ್ವಶನ್ ಮಾರ್ಕ್ ಕೊಟ್ಟರೆ 100ಕ್ಕೂ 100 ನಾವು ಪಾಸ್ ಮಾಡ್ತೇವೆ. ಏನು ಸರ್, ಅಷ್ಟು ಚೆನ್ನಾಗಿ ಲಘು ಗುರು ಗಣಗಳು, ಛಂದಸ್ಸು. ಅಯ್ಯೋ, ಯಾರು ಭಕ್ತಿಗಳ ಬಗ್ಗೆ ಗೊತ್ತಿಲ್ಲ. ಈ CBSE ತೊಗೊಂಡು ಭಕ್ತಿಗಳಂದ್ರೇನು, ಈಗ ಸ್ವರಗಳೆಷ್ಟಿದೆ, ವ್ಯಂಜನಗಳು, ಅದರಲ್ಲಿ ಹಸ್ವ ಸ್ವರ ಅಂದ್ರೇನು, ದೀರ್ಘ ಸ್ವರ ಅಂದ್ರೇನು, ಯೋಗವಾಹಕಗಳು, ಅಯೋಗವಾಹಕಗಳೇನು, ಇವೆಲ್ಲರೂ ಕೂಡ ನಮ್ಮ ಎದೆಗಳಲ್ಲಿ ತಲೆ ಹಚ್ಚ ಅಳೆದಂಗೆ ನಮಗೆ ಕನ್ನಡದ ಭಾಷೆಯನ್ನು ಮಾತಾಡೋದಕ್ಕೆ ಬುನಾದಿ ಹಾಕೊಂಡ್ರು ನಮ್ಮ ನಂಜುಂಡಿ ಸಾಹೇಬರು. ಅವ್ರಿಗೆ ಸದಾ ಚಿರಋಣಿಯಾಗಿರ್ತೀವಿ. ಅದೇ ರೀತಿಯಾಗಿ ನಮ್ಮ HR ಅಂದರೆ ನಮಗೆ ಎರಡನೇ ಪದ ಡಿಸಿಪ್ಲೈನ್, ಭಾಳ ಡಿಸಿಪ್ಲೈನು, ಕರೆಕ್ಟ್ ಟೈಮ್. ನಮ್ಮ NNR ಸ್ವಲ್ಪ ಅಡ್ಜಸ್ಟ್ ಮಾಡಿ, ಕನ್ನಡದ ಗುರುಗಳಲ್ವೇ, ಸ್ವಲ್ಪ ಆಯಿತು ಬಾರಯ್ಯ ಅಂತ ಕರೆಲ್ಲ. ಅದು ನಮ್ಮ HR Rudrappa master ಇದ್ದಾರಲ್ಲ, ಭಾಳ ಸ್ಟ್ರಿಕ್ಟು. 5 ನಿಮಿಷ ಲೇಟ್ ಆದ್ರೂ ಕ್ಲಾಸ್ ಒಳಗಡೆ ಸೇರಿಸ್ತಾ ಇರಲಿಲ್ಲ, ಅಷ್ಟು ಡಿಸಿಪ್ಲಿನ್. ಅವ್ರಿಗೆ ಇನ್ನೊಂದು ಹೆಸರೇ ಡಿಸಿಪ್ಲೈನ್.
ಅವ್ರ ಕೈಲಿ ಯಾವಾಗಲೂ ಕೋಲ್ ಇದ್ದೇ ಇರೋದು.
ಬೇರೆ ಹಾಂ, ಕೋಲ್ ಇದ್ದೇ ಇರೋದು, ಬೆತ್ತ ಇರೋದು. ಹೌದು ಹೌದು, ಎಲ್ಲರ ಕೈಯಲ್ಲಿ SSLC ತನಕ ಒದಗಿ ತಿನ್ಕೊಂಡಿರೋರು ಬ್ಯಾಚ್. ಏನು ಸರ್, ಅದರಲ್ಲಿ ಅತಿ ಹೆಚ್ಚಾಗಿ ಏಟ್ ತಿಂದವರು ನಾನು, ಆ ಲೋಕಿ.
ಕೈ ಎತ್ತು ನಮಗೆ ಹೊಡೆಯೋದು ಒಂದು ಪದ್ಧತಿ ಮಾಡ್ಕೊಂಡಿದ್ರು ನಮ್ಮ ಗುರುಗಳು. ಬಂದ ತಕ್ಷಣ ಪಟಾಪಟಿ ನಿನಗೆ ಹೊಡೆದ್ರೇ ನಮಗೆ ಪಾಠ ಬರೋದು ಅಂತ ಏಟ್ಗೆ ತಿಂತಿದ್ದೀವಿ. ಅವ್ರು ಹೊಡೆದಂಥ ಒಂದೊಂದು ಏಟುಗಳು ನಮಗೆ ಕಲ್ಲಿನ ಶಿಲೆಯನ್ನು ಕೆತ್ತು ಮೂರ್ತಿ ಮಾಡಿದ್ದಾರೆ. ಅವರಿಗೆಲ್ಲ ವಂದಿಸುತ್ತಾ ಬರುವಂತಹ ದಿನಗಳಲ್ಲಿ ಮುಂದಿನ ವರ್ಷದಲ್ಲಿ ಎಲ್ಲ ಬ್ಯಾಚ್ಗಳನ್ನ ಕರೆದು ಈ ಗುರು ಪೌರ್ಣಿಮೆಯನ್ನು ಹೊಸ ಅಧ್ಯಾಯನ ಪ್ರಾರಂಭ ಮಾಡಿದ್ದೀವಿ. ಅರ್ಥಪೂರ್ಣವಾಗಿ ಎಲ್ಲರನ್ನೂ ಕರೆಸಿ ಮುಂದೆ ಮಾಡ್ತೀವಿ. ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನನ್ನ ಎಲ್ಲ ಶಾಲಾ ಸ್ನೇಹಿತರಿಗೆ ವಂದಿಸ್ತಾ ಕರೆದ ತಕ್ಷಣ ಗುರುಗಳು ಬಂದ ಆಶೀರ್ವಾದಗೆ ಅವರ ಪಾದಗಳಿಗೆ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೇನೆ.
ದೇವೋಭವ ಅಂತೀವಿ, ಪಿತೃ ದೇವೋಭವ ಅಂತೀವಿ, ಅದರ ಜೊತೆಯಲ್ಲಿ ಗುರು ದೇವೋಭವ ಅಂತೀವಿ.
ಬನ್ನಿ ಬನ್ನಿ.
ಅಂದರೆ ನಮಗೆ ಜನ್ಮ ನೀಡಿದ ನಮಗೆ ಶ್ರೇಷ್ಠತೆಯನ್ನು ಶ್ರೇಷ್ಠರು ಅಂತೇಳಿ ನಮಗನಿಸುತ್ತೋ ಶ್ರೇಷ್ಠರು ಅವರು. ಅದೇ ರೀತಿ ಅಷ್ಟೇ ರೀತಿಯ ಅಷ್ಟೇ ಸಮಾನವಾದಂಥ ಶ್ರೇಷ್ಠತೆ ಯಾರಿಗಿರಬೇಕು ಅಂದರೆ ಅವ್ರ ಗುರುಗಳಿಗೆ. ಹಾಗಾಗಿ ಇವತ್ತು ಸುಮಾರು 36-37 ವರ್ಷಗಳ ನಂತರ ಜಯಭಾರತಿ ವಿದ್ಯಾಸಂಸ್ಥೆಯಲ್ಲಿ ಓದಿದಂಥ SLC ವಿದ್ಯಾರ್ಥಿಗಳು ಇವತ್ತು ತಿರುಗಿ ಇಲ್ಲಿ ಗುರುವಂದನೆ ನೆಪದಲ್ಲಿ ಎಲ್ಲ ಸೇರುವಂಥ ಅವಕಾಶ ಮಾಡಿಕೊಟ್ಟಂಥ ಮೊದಲಿಗೆ ನಮ್ಮ ಪಟಾಪಟ್ ರವಿ ಅವರು ಮತ್ತು ಮಂಜುನಾಥ್ ದೇವು ಅವರು ಮತ್ತು ಮಾಜಿ ಕುಮಾರ್ ಅವರಿಗೆ ವಂದಿಸ್ತಾ ಇದ್ದೀನಿ. ಸುಮಾರು 37 ವರ್ಷಗಳ ನಂತರ ಹಲವಾರು ಮಕ್ಕಳನ್ನ ನೋಡ್ತಾ ಇದ್ದೀವಿ. ಭಾಳಷ್ಟು ಮಕ್ಕಳು ಗೊತ್ತಿರುವಂಥದ್ದೇ, ಆದರೆ ಭಾಳ ವರ್ಷಗಳ ನಂತರ ಸುಮಾರು ಸ್ನೇಹಿತರನ್ನೆಲ್ಲ ಸೇರಿಸಿದ್ದಾರೆ. 89, 88ರಲ್ಲಿ SLC ಯಾರು ಮಾಡಿದ್ರು ಅಂಥವ್ರನ್ನೆಲ್ಲ ಸೇರಿಸಿದ್ದಾರೆ. ಈಗ ನಮ್ಮ ಗುರುಗಳ ಬಗ್ಗೆ ಭಾಳಷ್ಟು ವಿಸ್ತೃತವಾಗಿ ಎಲ್ಲ ಮಾತಾಡಿದ್ದಾರೆ. ಅವರು ಏನು ಇವತ್ತು ನಾವೆಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೆಲಸಗಳು ಮಾಡ್ತಾ ಇದ್ದೀವಿ. ನಮ್ಮ ಸ್ವಂತ ಕಾಲ ಮೇಲೆ ನಾವೆಲ್ಲ ನಿಂತ್ಕೊಳ್ಳೋದಕ್ಕೆ ಕಾರಣ ಆಗಿದೆ. ನಾವೆಲ್ಲ ಮಾತಾಡೋ ಒಂದು ಶಕ್ತಿ ಸಾಮರ್ಥ್ಯವನ್ನು ಬೆಳೆಸ್ಕೊಂಡಿದ್ದೀವಿ. ಅದಕ್ಕೆಲ್ಲ ಕಾರಣೀಭೂತರು ನಮ್ಮ ಗುರುಗಳು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು. ಅವರಷ್ಟು ನಮ್ಮ NNR ಮಾಸ್ಟರ್ದಂತೂ ಭಾಳ ಏಟುಗಳನ್ನ ತಿಂದಿದ್ದೀನಿ. ಅವರೆಲ್ಲ ಏನು ಏಟುಗಳು ಹೊಡೆದ್ರು ಅದರಿಂದ ಇವತ್ತು ನಾವು ಒಂದು ವಿದ್ಯೆಯನ್ನು ಕಲಿತು ನಾವು ಕೂಡ ಸ್ವಂತ ಸಾಮರ್ಥ್ಯದಿಂದ ಮುಂದೆ ಬರೋಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಕಾರಣೀಭೂತರಾದಂಥ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಸ್ತೃತವಾಗಿ ಮುಂದಿನ ವರ್ಷ ಎಲ್ಲ SLC ವಿದ್ಯಾರ್ಥಿಗಳನ್ನು ಸೇರಿಸಿ ವಿಭಿನ್ನವಾದ ಕಾರ್ಯಕ್ರಮ ಹಮ್ಮಿಕೊಳ್ಳೋ ಪ್ರಯತ್ನವನ್ನು ನಮ್ಮ ಎಲ್ಲ ಸಂಗಡಿಗರ ಜೊತೆ ಮಾಡ್ತೀವಿ. ಮತ್ತು ಮತ್ತೊಂದು ವಿಶೇಷ ಏನಂದರೆ ಇವತ್ತು ಮಾಜಿ ರವಿಯರವರು ಮತ್ತು ಅತಿಬೆಲೆಯಲ್ಲಿ ನೀವು ಯಾವುದೇ ವ್ಯಕ್ತಿಗೆ ಪರಿಚಯ ಇಲ್ಲ ಅನ್ನೋಂಗಿಲ್ಲ, ಇಡೀ ಊರಲ್ಲಿ ಎಲ್ಲರಿಗೂ ಪರಿಚಯ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ ಮಾಜಿ ರವಿ ಅವರು ಸಹ ಒಬ್ಬರು. ಇವತ್ತು ಅವರ ಒಂದು 64ನೇ ವರ್ಷದ ಜನ್ಮ ದಿನಾಚರಣೆ ಸಹ ಇವತ್ತು ಇಲ್ಲಿ ನಡೀತಾ ಇದೆ. ಅವರು ಕೂಡ ಇವತ್ತು ಎಲ್ಲ ಹಂತದ ನೀವು ಹಿರಿಯರುವ 40 ವರ್ಷದ 35 ವರ್ಷದ ಯುವಕರಾಗ್ಬೋದು, ಮಧ್ಯ ವಯಸ್ಕರಾಗ್ಬೋದು, ಎಲ್ಲರ ಜೊತೆ ಇರ್ತಾರೆ. ಇಡೀ ಊರಲ್ಲಿ ಎಲ್ಲೇ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಆ ಸ್ಥಳದಲ್ಲಿ ಅವರು ಹಾಜರಿರ್ತಾರೆ. ಆ ರೀತಿ ಒಂದು ಸಮಾಜಮುಖಿಯಾದ ಚಿಂತನೆಯನ್ನು ಅವರು ಅಳವಡಿಸ್ಕೊಂಡಿದ್ದಾರೆ. ಎಲ್ಲರ ಹತ್ರ ಲವಲವಿಕೆಯಿಂದ ಇರ್ತಾರೆ. ಎಲ್ಲರ ಹತ್ರನೂ ಎಲ್ಲ ಕಾರ್ಯಗಳಲ್ಲಿ ಅವರು ಕರೆದರೆ ಎಲ್ಲ ಕಾರ್ಯಗಳಲ್ಲಿ ಬರ್ತಾರೆ. ಈ ರೀತಿಯ ಅವರ ಉತ್ಸಾಹದ ಜೀವನ ಏನಿದೆ ಅದು ಇನ್ನೂ 100 ಕಾಲ ಅವರು ಇದೇ ರೀತಿ ಬದುಕಲಿ, ಇನ್ನೂ ಜೀವನದ ಉನ್ನತ ಸ್ಥಾನಕ್ಕೆ ಅವರು ಹೋಗಲಿ, ಒಳ್ಳೆ ಆರೋಗ್ಯ ಅವ್ರದ್ದಾಗಲಿ, ಒಳ್ಳೆ ಕುಟುಂಬ ಅವರು ನೆಮ್ಮದಿ ಅಂತ ಇರುವಂಥ ವಾತಾವರಣ ಅವರಿಗೆ ಸಿಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಗುರುಗಳಿಗೆ
ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡಲಂಥ ಅವಕಾಶ ಸಿಕ್ಕಂತಹ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಮಂಜುನಾಥ್ ದೇವು, ರವಿ ಮತ್ತು ಮತ್ತೊಬ್ಬರು ಕುಮಾರ್ ರವಿ ಅವರುಗಳ ನೇತೃತ್ವದಲ್ಲಿ ನಡೆದಂಥ ಈ ಕಾರ್ಯಕ್ರಮ ಕಳೆದ 36 ವರ್ಷಗಳ ನಮ್ಮ ಇತಿಹಾಸವನ್ನು ನಮ್ಮ ಗುರುಗಳ ಮುಂದೆ ನಿಂತುಕೊಂಡು ನಾವು ಮಾತಾಡಲು ಅವಕಾಶ ಮಾಡಿಕೊಟ್ಟಂತಹ ಎಲ್ರಿಗೂ ವಂದಿಸಿ, ವಿಶೇಷವಾಗಿ ತಂದೆ ತಾಯಿ ನಮಗೆ ಜನ್ಮ ಕೊಡ್ತಾರೆ, ಆದರೆ ಆ ಜನ್ಮ ಕೊಟ್ಟ ನಂತರ ನಮ್ಮಗಳ ಅಂಕಡೊಂಕುಗಳನ್ನ ತಿದ್ದಿ ನಿಸ್ವಾರ್ಥದಿಂದ ಏನೂ ನಿರೀಕ್ಷೆ ಮಾಡಿದಿರ ನಮ್ಮ ಅಂಕಡೊಂಕುಗಳು ತಿದ್ದಿ ನಮ್ಮ ಸಂಸ್ಕಾರ ಕಲಿಸಿ ಮನುಷ್ಯರಾಗಿ, ಮಾನವರಾಗಿ, ನಾಗರಿಕರಾಗಿ ಬದುಕಲು ಸಹಾಯ ಮಾಡಿದಂತಹ ನಮ್ಮ ಗುರುಗಳಿಗೆ ನಾವು ಈ ಸಂದರ್ಭದಲ್ಲಿ ವಂದಿಸ್ತಾ ಈ ಗುರುಗಳಿಗೆ ಈ ಇನ್ನೂ ನೂರಾರು ವರ್ಷ ಆಯಸ್ಸು ಆರೋಗ್ಯ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಗುರುವಂದನೆ ವಂದನೆಗಳು ಹೇಳ್ತಾ ನಾನು ಮಾತನಾಡ್ತೀನಿ.
ಪೌರ್ಣಮಿ ವಿಶೇಷವಾಗಿ ನಮಗೆ ವಿದ್ಯೆ ಕಲಿಸಿದ ಗುರುಗಳಿಗೆ ಒಂದು ಅತ್ತಿಬೆಲೆ ಗ್ರಾಮ ದೇವತೆ ಪಟಾಲಮ್ಮ ದೇವಸ್ಥಾನದಲ್ಲಿ ಸನ್ಮಾನ ಕಾರ್ಯಕ್ರಮ ಹಾಗೂ ನಮ್ಮ ಎಲ್ಲರಿಗೂ ನಾಯಕರಾದ ಮಾಜಿ ರೇವಣ್ಣವರಿಗೆ ಈ ದಿನ ಹುಟ್ಟಿದಬ್ಬ, ಅವ್ರಿಗೂ ಸಹ ಸನ್ಮಾನ ಮಾಡಿ ಎಲ್ಲ ನಮ್ಮ ಅತ್ತಿಬೆಲೆಯ ಎಲ್ಲ ಪ್ರಮುಖ ಎಲ್ಲ ನಾಯಕರುಗಳು ಬಂದು ಅವರಿಗೆ ಸನ್ಮಾನ ಮಾಡಿ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಆ ದೇವರು 100 ವರ್ಷ ಅವ್ರು ಚೆನ್ನಾಗಿಟ್ಟು ಅವ್ರು ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ತೇವೆ. ಮತ್ತೆ ಅತ್ತಿಬೆಲೆಯಲ್ಲಿ 17, 18, 19, 20, 21 5 ದಿವಸಗಳು ಬೆಂಗಳೂರು ಗ್ರಾಮ ದೇವತೆ ಪಟಾಲಮ್ಮ ದೇವರನ್ನು ಅತ್ತಿಬೆಲೆ ತಗೊಂಡು ಅತ್ತಿಬೆಲೆಯ ಎಲ್ಲ ಜನರ ಒಂದು ಸಮೂಹದಲ್ಲಿ ಅತ್ತಿಬೆಲೆ ಊರಹಬ್ಬವನ್ನು ಅದ್ದೂರಿಯಾಗಿ ಮಾಡ್ತಾ ಇದೆ. ಎಲ್ಲ ಭಕ್ತಾದಿಗಳು ಬಂದು ಆ ಬೆಂಗಳೂರು ಗ್ರಾಮ ದೇವತೆ ಪಟಾಲಮ್ಮವನ್ನು, ಅತ್ತಿಬೆಲೆ ಗ್ರಾಮ ದೇವತೆ ಪಟಾಲಮ್ಮವನ್ನು ಆಶೀರ್ವಾದ ಪಡೆದುಕೊಂಡು ಮತ್ತೆ ಆ ಬೆಂಗಳೂರು ನಗರ ದೇವತೆ ಅಣ್ಣಮ್ಮ ದೇವಿಯನ್ನು ಬರೆದ ಆ ಮಾತೆಯನ್ನು ದರ್ಶನವನ್ನು ಮಾಡಿಕೊಳ್ಳಿ.
ಗುರು ಪೌರ್ಣಮಿ ದಿನ ಗುರುಗಳು ಇವತ್ತು ವಿಶೇಷ ಸ್ಟೂಡೆಂಟ್ ಎಲ್ಲ ಸೇರಿ ಇವತ್ತು ಸನ್ಮಾನ ಮಾಡಿ ಅವ್ರ ಜೊತೆ ನಮ್ಮನ್ನು ಕರೆಸಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಏನು ಹಳೆ ಸ್ಟೂಡೆಂಟ್ ಏನಿದ್ರು ನಮ್ಮ ದೇವ ಲಾಯರ್ ಎಲ್ಲ ಸೇರಿ ಎಲ್ಲ ಮಾಡಿದ್ದಕ್ಕ ಅವ್ರಗ ನಮ್ಮ ಬರ್ತಡೇ ಕರೆದು ಇಷ್ಟು ವಿಶ್ವಾಸಕ್ಕೆ ಮುಂದಿನ ಸದಾ ಎಲ್ಲರ ನಾವು ಇರ್ತೀರಿ ಅಂತೇಳಿ ನಾನು ಮಾತಾಡ್ತಾ ಇದ್ದೀವಿ. ಎಲ್ಲ ಅವರು ಇವರು ಅಂತ ಮತ್ತೆ ಏನೂ ಇಲ್ಲ. ಅದೇ ಥರ ಸದಾ ರಾಮಪುರ ಆಗಲಿ, ತಾಲೂಕು ಎಲ್ಲೇ ಆಗಲಿ, ರಾತ್ರಿ ಆಗಲಿ, ನಾವು ಯಾವ ಎನಿ ಟೈಮ್ ರೆಡಿ ಆಗಿರ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ಚೆನ್ನಾಗಾಗಲಿ, ಮುಂದಿನ ಅಣ್ಣಮ್ಮದು ಕಾಪಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಶಾಂತವಾಗಿ ಅಣ್ಣಮ್ಮ ಜೊತೆ ನಡೀಲಿ ಅಂತೇಳಿ ಇಡೀ ಎಲ್ಲ ಗ್ರಾಮಸ್ಥರಿಗೂ ಸುತ್ತಮುತ್ತ ಎಲ್ಲ ಬಂದು ಭಾಗವಹಿಸ ಅಣ್ಣಮ್ಮದ ಭಾಗವಹಿಸ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.